ಅವ್ವ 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 ಅವ್ವ.
ಆಪಾ ಬಂದೆ. ಹಾ, ನಿನಗಕಿ ತಲಿನೇ ಕೆಡಿಸ್ಯಾಳ. ಒಟ್ಟ ನಿನ್ನ ಮನಸ್ನ್ಯಾಗ ಅಕಿನ ಬೇಕು ಅನ್ನಂಗ್ ಮಾಡಿಟ್ಟಾಳ. ಇವೆಲ್ಲ ನನಗ್ ಬೇಕಾಗಿಲ್ಲ. ನಾನೇನ್ ಹೇಳ್ತೀನಿ ಅದ ನಡಿಬೇಕು. ನನ್ನ ಮಾತು ಮೀರಿನೋ ಆ ಹುಡುಗಿ ಕೈ ಹಿಡ್ದಿ ನಾನ್ ಮನುಷ್ಯಳಾಗಿರೋದಿಲ್ಲ. ಯಾಕ ಆ ಹುಡುಗಿ ಕಂಡ್ರೆ ನನ್ಗ್ ಸ್ವಲ್ಪನೂ ಇಷ್ಟ ಇಲ್ಲ. ಆ ಹುಡುಗಿ ಮನೆಗ್ ಬಂದ್ರೆ ನಾನ್ ನಡ್ಸ್ಕೊಳ್ಳೋದೇ ಇಲ್ಲ. ನಾನ್ ಏನ್ ಹೇಳ್ತೀನಿ ನೀನ್ ಅದನ್ನ ಕೇಳ್ಬೇಕು. ಇದ್ರಕ್ಕಿಂತ ಒಂದ್ ಹೆಜ್ಜೆ ಮುಂದ್ ಹೋದಿ ಪರಿಣಾಮ ನೆಟ್ಟಗಿರಕ್ಕಿಲ್ಲ, ಹುಷಾರ. ಎಷ್ಟೊತ್ತು ಅಂತ ಹಿಂಗೇನಿದ್ರೆ ಅದು ಬಾಯಿ ಬಿಚ್ಚಿ ಏನಾರ ಒಂದ್ ಹೇಳು.
ನೋಡುವ, ನಾ ಒಂದ್ ಹುಡುಗಿನ ಇಷ್ಟಪಟ್ಟೆ ಅಂತ ಏನಿಲ್ಲ, ಆಕೆ ಹೆಸರ ಪವಿತ್ರ ಅಂತೇಳಿ. ಒಂದ್ ಯಾವ್ದೋ ಒಂದ್ ಇಕ್ಕಟ್ಟಿನ ಪರಿಸ್ಥಿತಿಗೆ ಕಟ್ ಬಿದ್ದ ಈಕಿನ ಮದ್ವಿ ಮಾಡ್ಕೋದಾತ. ಪವಿತ್ರ, ನಮ್ಮ ಅವನ್ ಕಾಲ್ ಬಿದ್ದ ಆಶೀರ್ವಾದ ತಗೋ.
ಅತ್ತಿರಿ, ಆಶೀರ್ವಾದ ಮಾಡ್ರಿ.
ಏಯ್ ಸರಿ ಕಡೆ ಬಂದ್ಬಿಟ್ಲ ದೊಡ್ಡದ ಕಾಲಿಡ್ಯಾಕ. ನಿನ್ನ ಹೆಸರು ಪವಿತ್ರನಾ? ಹ, ನಿನ್ನ ಕಾಲಿಟ್ಟು ಗಳಿಗಿನ ನನ್ನ ಮನೆ ಅಪವಿತ್ರ ಆಗೋಯ್ತು. ದೊಡ್ಡದಾಗ್ ಬಂದ್ಬಿಟ್ಲ ಕಾಲಿಡ್ಯಾಕ.
ನೋಡ್ವಾ, ಆಗೋದಾಗೈತಿ, ಇದ್ರಾಗ ಹಾಕಿದ ಏನು ತಪ್ಪಿಲ್ಲ. ನಾನಾ ಅವಸರದಾಗ ಆಕಿನ ಮದ್ವಿ ಮಾಡ್ಕೊಂಡ್ ಬಂದನಿ, ಆಗೋದೇ ಆಗೈತಿ. ಮನಿ ತುಂಬಿಸ್ಬಾರ್ದು ಆಕಿನ.
ಎಷ್ಟು ಚಂದ ಹೇಳ್ತೀಯೋ ಏನೋ ನಾನ್ ಮಾಡ್ಕೊಂಡ್ ಬಂದೀನಿ ಅಂತ. ನಾನ್ ನಿನ್ಗ ಅವತ್ತ ಹೇಳಿದ್ನಲ್ಲ, ಅವಳು ಕಂಡ್ರೆ ನನ್ಗಿಷ್ಟ ಇಲ್ಲ, ಹೇಳಿ ಕೇಳಿ ಕಸ ಮುಸ್ರಿ ಮಾಡೋ ಹುಡುಗಿ ಅದು ಅಂತ. ನನ್ನ ಮಾತು ಕೇಳಾರ್ದ ಕೈ ಹಿಡಿದು ಮನಿ ಕರ್ಕೊಂಡ್ ಬಂದು ಈಗ ಹೇಳ್ತಿದಿ ಹೆಂಗಾರ ಮಾಡಿ ಮನಿ ತುಂಬಿಸ್ಕೋ ಅಂತ. ಇದನ್ನ ನಾನು ಮನಿ ತುಂಬಿಸ್ಕೊಳ್ಳೋದ ಅಂದ್ರೆ ಇಲ್ಲಿವರೆಗೂ ನಿನಗೆ ಸಾಕಿ ಸಲಿವಿ ಈ ಕೈಲೇ ತುತ್ತಿಟ್ಟು ಬೆಳೆಸಿದ್ನಲ್ಲ, ಅದ್ರ ಋಣ ಇಷ್ಟು ಬೇಗ ತೀರಿಸ್ತಿ ಅಂತ ನಾ ಅನ್ಕೊಂಡಿದ್ದಿಲ್ಲ. ಮನಿ ತುಂಬಿಸ್ಕೋಬೇಕಂತ ಮನಿ.
ತಾಯಿ ಮಗ ನಡಬೇಕ ಎಂತಾರು ನಾವ ನಾವಿಬ್ರು ಏನೋ ತಪ್ಪು ಮಾಡಿದೀವಿ. ತಾಯಿ ಮನಸ್ಸ ದೊಡ್ಡದೈತಿ ಅಂತಾರೆ. ಅದಕ್ಕ ಈಗ ನಾವು ಮನಿ ತುಂಬಿಸ್ಕೊರ್ವ.
ಮನಿ ತುಂಬಿಸ್ಕೊ ಅಂತ ಹೇಳೋ ನೀನು ಅವಳ ಕೊರಳಿಗೆ ತಾಳಿ ಕಟ್ಟ ಮುಂದ ಈ ತಾಯಿ ನೆನಪಿಗೆ ಬರ್ಲಿಲ್ಲ ನಿನಗ? ನೆನಪಿಗೆ ಬರ್ಲಿಲ್ಲ?
ನೆನಪಿತ್ತವ ನೆನಪಿತ್ತ. ಆದ್ರ ನಿನಗೇನ್ ಮಾಡದ, ಶ್ರೀಮಂತಿಕೆ ಆ ಶ್ರೀಮಂತರ ಹುಡುಗಿನ ಮದ್ವಿ ಮಾಡ್ಕೊಂಡ್ ಬರೋದು ಅಟ್ಟ ನಿಂಗ್ ತಲೆಯಾಗಿತ್ತ. ನನಗ್ ಮೊದಲ ಗೊತ್ತಿತ್ತ, ನಾ ಬಡ್ರ ಮನಿ ಹುಡುಗಿನ ಮದ್ವಿ ಮಾಡ್ಕೊಂಡ್ ಬಂದ್ರ ನೀವು ಒಪ್ಪಂಗಿಲ್ಲ ಅಂತೇಳಿ. ಅದಕ್ಕ ನೋಡುವ ಆಗುದಾಗೈತೆ, ದಯಮಾಡಿ ನಮ್ ಸಮಸ್ಯೆ ಮನಿ ತುಂಬಿಸ್ಕೊರ್ವ.
ಹ್ಮ್, ಇಷ್ಟು ಸರಳ ಕ್ಷಮಿಸು ಅಂತ ಹೇಳ್ತೀಯಲ್ಲ, ಇಲ್ಲಿವರೆಗೂ ನಿನಗ ಸಾಕಿ ಸಲಿದೀನಿ, ನಿನ್ನ ತಾಯಿಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದೀನಿ. ಹ್ಮ್, ಅದೇ ಹಿರಿಯರ್ ಹೇಳೋ ಮಾತು, ದಿಕ್ಕಿಲ್ದಕ್ಕ ಸೊಕ್ಕ ಬಾಳ ಅಂತಾರ. ಎಲ್ಲೋ ಬಿದ್ದವನ್ ತಂದು ಸಾಕಿ ಸಲುವಿ ಇಷ್ಟು ದೊಡ್ಡವನ್ ಮಾಡಿದ್ನಲ್ಲ, ಎಷ್ಟೇ ಆದ್ರೆ ಈ ಮಲ್ತಾಯಿಗೆ ನೀ ಕೊಡೋ ಮರ್ಯಾದೆ ಇದ ಅಂತ ನನಗೆ ಇವತ್ತು ಗೊತ್ತಾಯ್ತು, ಇವತ್ತು ಗೊತ್ತಾಯ್ತು.
ನೋಡುವ, ನನ್ನ ಪರದೇಶಿ ಮಗ ನೀ ನನಗ್ ಮಲ್ತಾಯತ್ ಯಾಕೆ ಹಿಂಗ್ ಮಾತಾಡತ್ತೀವ? ನನಗ್ ಬಾಳ್ ನೋವಾಕತ್ವ ಮನ್ಸಿಗೆ. ನಾನ್ ನಿನ್ನ ಮಗ ಅದನಿ, ಏನೋ ತಪ್ಪು ಮಾಡಿದೆ ಅಂತೇಳಿ ನನ್ನ ಮಗ ಅನ್ನತ್ತೆ ನಾನು ಭೇದ ಹೊರ ಹಾಕ್ಬಾರ್ವಾ, ಹಂಗ್ ಮಾಡಕ್ ಹೋಗ್ಬಾರ್ವಾ. ನನಗ್ ಬಾಳ್ ನೋವಾಕತ್ವ. ನೋಡುವ, ನಾ ಏನೋ ಒಂದ್ ಸಣ್ಣ ತಪ್ಪು ಮಾಡಿದೆ ಅಂತೇಳಿ ದಯಮಾಡಿ ಹೊಟ್ಟೆ ಹಾಕವ. ಹಿಂಗ್ ಸಿಟ್ಟಿಗೇರಿ ಏನೇನೋ ಮಾತಾಡಕ್ ಹೋಗ್ಬೇಡ.
ಹ್ಮ್, ನಿನಗ್ ನೋವಾಯ್ತು ಅಂದ್ಗಳನ ನಾನು ಮಾತು ಮರ್ತು ಬಿಡ್ಬೇಕಾ? ನಿಜ ಅಂಶ ಇದ್ದಿದ್ದು ಇದ್ದಂಗ ಹೇಳ್ದಾಗ ಮನಸ್ಸಿಗೆ ಬರೀ ಹೇಳ್ದಂಗ ಆಗೋದು. ಇದು ನೂರಕ್ ನೂರ್ ಸತ್ಯ. ನೀನು ಪರದೇಸಿ ಮಗನ ಖರೆ, ನಾನು ಮಲ್ತಾಯಿನ ಖರೆ. ಎಲ್ಲೋ ಬಿದ್ದ ಮಗನ ಎತ್ಕೊಂಡು ಬಂದು ಪಾಪದ ಹುಡುಗ ಅಂತ ಸಾಕಿ ಸಲುವಿ ದೊಡ್ಡವನಾಗಿ ಮಾಡಿ ಸಾಲಿ ಕಲಿಸಿ ಇಡೀ ಆಸ್ತಿ ವಾರಸ್ದಾರನಾಗಿ ಮಾಡಿದ್ನಲ್ಲ, ಏನೋ ನಾ ಹೇಳ್ದಂಗ ಕೇಳ್ಕೊಂಡ್ ಬಿದ್ದಿರ್ತೈತಿ ಅಂತ ನಾ ತಿಳ್ಕೊಂಡ್ರೆ, ಹ್ಮ್ ನನ್ನ ಇಷ್ಟನ ದಾಟಿ ಹೋಗಿ ಕಸ ಮುಸ್ರಿ ಮಾಡೋದನ್ನ ಹಿಡ್ಕೊಂಡ್ ಬಂದ್ಯಲ್ಲ ಕೈನ, ಹೆಂಗ ಒಪ್ಕೊಳ್ಳಿ ನಾನು, ಹೆಂಗ್ ಒಪ್ಕೊಳ್ಳಿ? ಹೊಟ್ಟಿ ಉರಿ ತಡಿಯಕ್ಕಾಗ್ಲಾರ್ದ ಇದ್ದ ವಿಷಯ ಇವತ್ತು ಇದ್ದಂಗ ನಿನಗೆ ಹೇಳಿ ನೋಡು, ಅದ್ ಏನ್ ಅನುಭವಿಸ್ತಿ ಅನುಭವಿಸ್ ಹೋಗ್.
ಅತ್ತಿರಿ, ನಾವು ತಪ್ಪ ಮಾಡಿದ್ ನಿಜ ರೀ. ಹಂಗಂತ ಇವ್ರ ನಿಮ್ ಮಗಾನೇ ಅಲ್ಲಂತ ಇವ್ರ ಮನ್ಸಿಗ್ ಯಾಕ್ ನೋವ್ ಮಾಡಾತಿರಿ? ನಿಮ್ಗ್ ಸಿಟ್ಟಿದ್ರ ಇನ್ನ ನಾಲ್ಕು ನನಗ್ ಬಡಿರಿ, ನನಗ ಏನ್ ಬೇಕಾದ್ ಬೈದ್ರಿ. ಆದ್ರ ಇವ್ರ ನಮ್ ಮಗ ಅಲ್ಲಂತ ಮಾತ್ರ ಹೇಳ್ಬ್ಯಾಡ್ರಿ. ಯಾಕಂದ್ರ ಅವ್ರ ಮುಖ ನಂಗ್ ನೋಡಕ್ ಆಗವಲ್ದ್ರಿ.
ಹ್ಮ್ ಮನೆಗೆ ಬಂದು ಅರ್ಧ ತಾಸಾಗಿಲ್ಲ, ಆಗ್ಲೇ ನೀನು ನನಗ ಬುದ್ಧಿ ಹೇಳಂಗಾದ್ಯಾ? ಏಯ್, ಅವನು ತಂದು ಹುಡುಗಿ ನೀನು, ನೀ ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕು. ನನಗ ಬುದ್ಧಿ ಹೇಳಾಕ್ ಬರ್ಬೇಡ, ಜಾಗ್ರತೆ. ಬಂದ್ಬಿಟ್ರು ದೊಡ್ಡದಾಗಿ.
ಯಾಕವಾ ಏನೇನು ಮಾತಾಡತ್ತದಿ? ನನಗ ನಿನಕಿಂತ ಹೆಚ್ಚಿಂದ ಏನೂ ಇಲ್ಲ. ಈ ಜಗತ್ನಾಗ ಅಮೂಲ್ಯ ಆಗಿದ್ದು ಅಂದ್ರೆ ಅದು ತಾಯಿ ಮಾತ್ರ.
ಹ್ಮ್, ನೀ ಹೇಳಿದ್ ಖರೇನೈತಿ. ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಿವಿ ಎದಿ ಹಾಲು ಕುಡಿಸ್ತೀವಿ ನೋಡು, ಆ ಮಕ್ಳಿಗಿರೋಷ್ಟು ಮಮತೆ ಎಲ್ಲೇ ಹಾದಿ ಬೀದಿಯಾಗಿ ಬಿದ್ದಿದ್ದನ್ನ ಎತ್ಕೊಂಡ್ ಬಂದು ಸಾಕ್ತಿವಲ್ಲ, ಅವ್ದ್ರ ಮ್ಯಾಲೆ ಇರಂಗಿಲ್ಲ. ಯಾಕ ಗೊತ್ತಾ? ಎದಿ ಹಾಲು ಕುಡ್ದಿದ್ವು ನಮ್ಮ ಮಾತು ಕೇಳ್ತಾವ. ಹ್ಮ್, ಎಲ್ಲೇ ಬಿದ್ದಿದ್ದನ್ನ ಎತ್ಕೊಂಡ್ ಬಂದ್ರ ಇಂಥದನ್ನ ಮಾಡ್ಕೊಂಡ್ ಬರ್ತಾವ. ಹೇಳಕ್ ಬಂದ್ಬಿಟ್ಟ ದೊಡ್ಡದಾಗಿ.
ಯಾಕವಾ ಮಲ್ತಾ ಮಲ್ತಾ ಚುಚ್ಚು ಮಾತಾಡತ್ತದಿ? ಈ ಜಗತ್ನಾಗ ಎಷ್ಟು ಮಂದಿ ಮಕ್ಳಿಲ್ಲ ಅಂತೇಳಿ ಅನಾಥಾಶ್ರಮ ತಂದ ಜಾಕ್ ಮಾಡ್ತಾರೆ, ನೀನು ಅದ್ರ ಮಾಡಿದೆ. ಯಾಕವಾ ಹಿಂಗ್ ಮಾತಾಡತ್ತಿ?
ರೀ, ನೀವ್ ಅಳ್ಬ್ಯಾಡ್ರಿ. ನೀವ್ ಅಳೋದು ನನ್ ಕಡೆಯಿಂದ ನೋಡಕ್ ಆಗಲ್ಲ. ಇದೆಲ್ಲ ಆಗಿರೋದು ನನ್ನಿಂದ. ನಾ ಈ ಮನಿಗ್ ಕಾಲ್ ಇಡ್ಲಿಲ್ಲ ಅಂದ್ರ, ನೀವ್ ನನ್ ಕೈ ಹಿಡಿಲಿಲ್ಲ ಅಂದ್ರ ಇದೆಲ್ಲ ಆಗ್ತಾನೆ ಇರ್ಲಿಲ್ರಿ. ಇದೆಲ್ಲ ನನ್ನಿಂದ ಆಗೈತೆ ಅಂದ್ರ ನಾನೇ ಸುದ್ದ್ ಮಾಡ್ತೀನಿ. ನೀವ್ ಅಳ್ಬ್ಯಾಡ್ರಿ ಅತ್ತಿರಿ. ನಿಮ್ ಕಾಲ್ ಹಿಡ್ಕೊಂತೀನ್ರಿ ಅತ್ತಿರಿ. ಇದ್ರಾಗ ಅವ್ರದ್ದೇನು ತಪ್ಪಿಲ್ರಿ. ಎಲ್ಲ ಆಗಿರೋದು ನನ್ನಿಂದ. ನೀವೇನ್ ಶಿಕ್ಷೆ ಕೊಟ್ರು ನನಗ್ ಕೊಡ್ರಿ, ನಾ ಅನ್ಭವಿಸ್ತೀನಿ. ಅವ್ರಿಗೆ ಏನೋ ಅನ್ನಕ್ ಹೋಗ್ಬೇಡ್ರಿ.
ಏ ಸರಿ ಕಡೆ,
ಅವ.
ಏಯ್ ಬರ ಇಲ್ಲಿ. ನಿನಗಾದ್ರೂ ತಿಳಿಬಾರ್ದ? ತುತ್ತು ಜಾರಿ ತುಪ್ಪಕ್ಕ ಬಿತ್ತು ಅಂತ ರೊಟ್ಟಿ ಹಿಡ್ಕೊಂಡು ಬೆಣ್ಣಿಗ್ ಬಂದಿರಲ್ಲ ನನ್ನ ಮನೆ ಬಾಗಿಲಿಗೆ, ತಿಳಿಯಂಗಿಲ್ಲ? ನೀವ್ ಯಾರು, ನೀವೇನೋ? ಹ್ಮ್, ಹೇಳಿ ಕೇಳಿ ಕಸ ಮುಸ್ರೆ ಮಾಡ್ಕೊಂಡ್ ತಿನ್ನೋ ಜನ ನೀವು. ಅಂತದು ನಮ್ಮಂತ ಶ್ರೀಮಂತ ಮನೆಗೆ ಈ ಪಡ್ಪೋಸಿನ ಕಳಿಸ್ಬೇಕು, ಮದ್ವೆ ಮಾಡ್ಬೇಕು ಬ್ಯಾಡ ಅಂತ ಗೊತ್ತಾಗ್ಲಿಲ್ಲ ನಿನಗ? ಗೊತ್ತಾಗ್ಲಿಲ್ಲ? ಹೋಗ್ಲಿ, ನನ್ನರ ಒಂದು ಮಾತು ಕೇಳ್ದ್ಯಾ? ಅದ್ ಹೆಂಗ್ ಕೇಳ್ತೀರಪ್ಪ, ಅದ್ ಹೆಂಗ್ ಕೇಳ್ತೀರಿ? ಅವ ಕೇಳ್ಬಿಟ್ಟ, ನೀ ಕೊಟ್ಟು ಮದ್ವೆ ಮಾಡಿಬಿಟ್ಟಿ, ತಂದು ಇಲ್ಲಿ ನಿಂದ್ರಿಸ್ಬಿಟ್ಟಿ, ಎಲ್ಲಾ ತಂದು ನಾನು ತಲೆ ಕಟ್ಟಿಬಿಟ್ಟಿ. ಎಲ್ಲಿಗೆ ಹೋಗ್ಬೇಕು? ಭಿಕ್ಷಾ ಬೇಡಿ ತಿನ್ನೋ ಬುದ್ಧಿ. ಇಂತಾರ ಮನಿ ಸಿಕ್ಕ್ರೆ ನಿಮ್ಮಂತ ಬೇಡ್ಕೊಳ್ಳೋಕ ಅದೇ ಮೈಸೂರ್ ರಾಜನ ಅರಮನೆಯಾಗಿರ್ತೈತಿ ಅಲ್ಲ? ಏನ ಗೋಣಾಗ್ತೆ ನಿಮ್ಮ? ನಡಿ ನಡಿ, ಚಪ್ಲಿ ಬೇಡ ಜಾಗದಾಗ ಕುಂತ ಅನ್ನ ತಿನ್ನೋ ಮಂದಿ ಇದು. ಬಂದ್ಬಿಟ್ರು ನನ್ ಮನಿಗೆ ಸೇರ್ಕೊಳಕ್ ದರಿದ್ರಗಳು ಸಾವಾಸ.
ಗೌಡ್ತವ್ರ ಯಾಕ್ರಿ ಚುಚ್ಚು ಚುಚ್ಚು ಮಾತಾಡ್ತೀರಿ? ನಾವ ಊಟಕ್ಕ ಕೋಳಿಲ್ಲ ಅಂತ ಹೇಳಿ ಕಿಶಿಂದ ನಿಮ್ಮ ಮನಿ ಬಾಗಿಲಿಗೆ ಬಂದವ್ರಲ್ಲ. ನಿಮ್ ಮಗನ ಒಳ್ಳೆ ಮನಸ್ಸು ನೋಡಿ ಕಿಶಿಂದ, ಅವ್ನ ಒಳ್ಳೆತನ, ಅವ್ನ ಒಳ್ಳೆ ವ್ಯಕ್ತಿತ್ವ ನೋಡಿ ಕಿಶಿಂದ ನನ್ನ ತಂಗಿನ ಮದುವೆ ಮಾಡಿಕೊಟ್ಟು ನಿಮಗ.
ಹ್ಮ್ ಇಷ್ಟೆಲ್ಲ ಮಾತಾಡೋ ನೀನು ನೀನು ಇಲ್ಲೇ ಜಾಂಡ ಊರ್ಬೇಕಂತ ಬಂದಿಯೋ, ಈ ಪೀಡನ ಇಲ್ಲಿ ಬಿಟ್ಟು ನೀನು ತೊಲಗ್ಬೇಕಂತ ಬಂದಿಯೋ?
ಅವ್ವ, ಯಾಕೆ ಹಿಂಗ್ ಮಾತಾಡ್ತಿ? ನಮ್ಮ ಮನೆಗೆ ಯಾರೇ ನಾಲ್ಕು ಮಂದಿ ಬಂದ್ರ ಅವ್ರಿಗೆ ನಾವು ಊಟ ಹಾಕಿ ಕಳಿಸ್ತೀವಿ.
ಹ್ಮ್
ಅದ್ರಾಗ ಇವ್ರು ಹೆಣ್ ಕೊಟ್ಟಾರ, ಅವ್ರಿಗೆ ಹೆಂಗ್ ಮಾತಾಡ್ರಿ ಹೆಂಗವ್ವ?
ಹೌದ್ರಿ ಅತ್ತಿರಿ, ನಮ್ಮ ಅಣ್ಣಗ ನನ್ ಬಿಟ್ಟು ಬ್ಯಾರೆ ಯಾರೂ ಇಲ್ರಿ. ನೀವ್ ಹಿಂಗ್ ಚುಚ್ಚಿ ಚುಚ್ಚಿ ಮಾತಾಡಿದ್ರ ಅವ್ರ ಮನ್ಸಿಗೆ ಭಾಳ್ ನೋವ್ ಆಕೈತ್ರಿ. ನಿಮ್ಗ್ ಏನೇ ಸಿಟ್ಟಿದ್ರು ನನ್ಗ ಬೈರಿ, ನಮ್ಮ ಅಣ್ಣಗ ಏನು ಅನ್ನಕ್ ಹೋಗ್ಬೇಡ್ರಿ.
ಹಾ ಅಣ್ಣಿಗೇನನ್ ಬೇಡ ತಮ್ಮಿಗೇನನ್ ಬೇಡ ಅಂತ ಇವತ್ತು ಅಣ್ಣ ಬಂದ, ನಾಳೆ ಅಕ್ಕ ಬಂದು, ನಾಳೆ ತಮ್ಮ ಬಂದ ಅಂತ ಎಲ್ಲಾರು ಬಂದ್ ಇಲ್ಲೇ ಜಾಂಡ ಊರ್ರಿ. ಮುಂದೆ ನಾವು ಹೊಯ್ಕೊಂತ ಮನೆ ಬಿಟ್ಟು ಹೋಗ್ತೀನಿ. ದೊಡ್ಡ ಶಾಣ್ಯಾರದಿರಿ. ಏ ಕೆಲ್ಸ ಮುಗಿತಿಲ್ಲ, ದಾರಿ ಹಿಡ್ಕೊಂಡು ಹೋಗ್ತಾ ಇರೋ.
ಆಯ್ತಾ ತಂಗಿ, ನಾನು ನಡಿ
ಅಣ್ಣ ಅಣ್ಣ ನಿನ್ ಇಲ್ಲೇ ಇರಾಕಂತ ಕರ್ಕೊಂಡ್ ಬಂದೆ, ಆದ್ರ ನಿನ್ ಒಳ್ ಕಳ್ಸಾತೀನಿ. ಮನ್ಸಿಗೆ ನೋವು ಮಾಡ್ಕೋಬೇಡ. ಇನ್ಮ್ಯಾಲ ನಾ ನಿನ್ ಜೋಡಿ ಇರಂಗಿಲ್ಲ. ನಿನ್ ಕಾಳಜಿ ನೀನ ಮಾಡ್ಕೋಬೇಕ್. ಹೊತ್ತೊತ್ತಿಗೆ ಊಟ ಮಾಡೋಣ.
ತಂಗಿ, ನಾನು ಚಿಂತೆ ಬಿಡುವ. ಅತ್ತಿನ ಚೆನ್ನಾಗಿ ನೋಡ್ಕೊಂಡು ಹೋಗು, ಗಂಡನ್ ಚೆನ್ನಾಗಿ ನೋಡ್ಕೊಂಡು ಹೋಗು. ಆಮೇಲೆ ಏನತ್ಲೆ ನಂದೇನು ವಿಚಾರ ಮಾಡಕ್ ಹೋಗ್ಬೇಡ ನೀ. ಮತ್ತ ಎರಡು ಮನೆ ತಂದ ಏನತ್ಲೆ ಹೆಸರು ತೊಗೊಂಡ್ ಬಾರ್ವ, ತವ್ರ ಮನೆ ಹೆಸರು ಮೊದಲು ತೊಗೊಂಡ್ ಬಾ. ನಡಿತೇನೆ ತಂಗಿ, ಯಾಕಂದ್ರೆ ನಿನ್ ಬಿಟ್ಟು ಹೊಂಟನತ್ ನನಗೆ ಭಾಳ ಬೇಜಾರೈತಿ. ಆದ್ರೆ ಏನತ್ತಲ್ಲ ಹೋಗಬೇಕಲ್ಲ, ನಡಿತೇನೆ ತಂಗಿ.
ಈ ಪೀಡ ಹೊರಗ್ ಹೋಯ್ತು, ಈ ಪೀಡ ಒಳಗ್ ಹೋಯ್ತು. ತಂಗಿ, ಈ ಮನಿ ಕಾಲಿಟ್ಟು ಬಂದು ಭಾರಿ ಒಳ್ಳೇದ್ ಮಾಡೀನಿ ಅಂತ ನೀ ತಿಳ್ಕೊಂಡಿದಿ. ಇನ್ನ ಮುಂದೈತೆ ನಿನ್ನ ಜಾತ್ರೆ.
ರೀ, ರೀ, ಏನಾಯ್ತ್ರಿ ಇದು? ನಾ ಬಂದು ನಿಮ್ ಮನೆ ನೆಮ್ಮದಿ ಎಲ್ಲ ಹಾಳ್ ಮಾಡ್ದಂಗಾಯ್ತು. ನೀವ್ ಅವ್ವ ಮಗ ಎಷ್ಟೋ ಖುಷಿ ಖುಷಿಯಾಗಿದ್ರಿ. ನಿಮ್ ಅವ್ವ ಹೇಳ್ದಕ್ಕಿನ್ನ ಮದ್ವೆ ಆಗಿದ್ರ ನೀವು ಖುಷಿಯಾಗಿರ್ತಿದ್ರಿ, ನಿಮ್ ಅವ್ವನೂ ಖುಷಿಯಾಗಿರ್ತಿದ್ರ.
ಪವಿತ್ರ, ನಿನ್ ಮನಸ್ಸ ಎಷ್ಟ್ ಹಸನೈತಿ. ನಮ್ಮವ್ವ ಅಷ್ಟೆಲ್ಲ ಬೇದ್ರು, ನಿಮ್ ಮನ್ಯಾಗ ಅಷ್ಟೆಲ್ಲ ಅವಮಾನ ಮಾಡಿದ್ರು, ನೀವ್ ಒಂಚೂರು ಸಿಟ್ಟಿಗೆ ಬರ್ಲಿಲ್ಲ. ಆದ್ರ ನಿನ್ನಿಂದ ಕಲಿದೇನ್ ಗೊತ್ತೇನು, ಸಿಟ್ಟಿನ ಕೈಗ ಬುದ್ಧಿ ಕೊಡಬಾರ್ದು ಅಂತೇಳಿ. ನಮ್ಮವ್ವ ಇಪ್ಪತ್ನಾಲ್ಕು ತಾಸು ಬರೀ ರೊಕ್ಕ ರೊಕ್ಕ ಅಂತ ಬರ್ಕೋತಾಳ. ಆದ್ರ ನಿನ್ ಮುಂದ ಆಕಿನ ಮಾತ ನನಗೇನು ಅನಿಸ್ಲಿಲ್ಲ.
ರೀ, ತಪ್ಪ ನಮ್ಮಿಂದ ಆಗೈತ್ರಿ. ಈಗ ಅವ್ರು ಸಿಟ್ನಾಗದಾರ, ಅವ್ರೊಂದ್ ನಾಕ್ ಮಾತಂದ್ರುನು ನಾವು ದಕ್ಕಸ್ಕೋಬೇಕಾಗ್ತೈತಿ. ನೀವು ಅಷ್ಟ ಅತ್ತಿಯವ್ರ ಏನ ಅಂದ್ರುನು ಹೊಳ್ಳಿ ಎದುರು ಮಾತಾಡಕ್ ಹೋಗ್ಬ್ಯಾಡ್ರಿ. ಒಂದ್ ನಾಕ್ ದಿನ ಆದ್ಮೇಲ ಅವ್ರ ಸಿಟ್ಟ ತಾನೇ ಕಡಿಮೆ ಆಕೈತಿ.
ಪವಿತ್ರ, ಏನ್ ತಿದ್ಕೋತಾಳು? ತಾಯಿ ತಾಯಿನ ಮಲ್ತಾಯಿ ಮಲ್ತಾಯಿನ ಅನ್ನೋದು ನಮ್ಮವ್ವ ಇವತ್ತ ತೋರ್ಸ್ಕೊಟ್ಬಿಟ್ಲ.
ರೀ, ಒಂದೇ ಸಲಕ್ಕ ಅವ್ರನ್ನ ಮಲ್ತಾಯಿ ಅನ್ನಕ್ ಹೋಗ್ಬ್ಯಾಡ್ರಿ. ಅವ್ರು ನಿಮ್ಮನ್ನ ಹೆತ್ತು ಗೊತ್ತಿಲ್ಲ ಅಷ್ಟ, ಆದ್ರ ನೀವು ಇಷ್ಟ ಎತ್ತರಕ್ ಬೆಳಿಬೇಕು, ಸರ್ಕಾರಿ ನೌಕರಿ ತಗೋಬೇಕು, ಇಷ್ಟೆಲ್ಲ ಓದಿರಂದ್ರ ಇದಕ್ಕೆಲ್ಲಾ ಕಾರಣ ಅವ್ರ. ಅವ್ರು ನಿಮ್ನ ಬೆಳೆಸ್ ದೊಡ್ಡೋರ್ ಮಾಡ್ಬೇಕಂದ್ರ ಎಷ್ಟ್ ಕಷ್ಟ ಪಟ್ಟಾರ ಅನ್ನೋದು ನಿಮ್ಗ ಗೊತ್ತೈತಿ. ನೀವ್ ಒಂದೇ ಸಲ ಹಿಂಗ ಅನ್ನೋದು ತಪ್ಪಾಕೈತ್ರಿ.
ನೋಡ್ ಪವಿತ್ರ, ನಾನ ನಿನ್ನ ಮ್ಯಾಲ್ ಬಿದ್ದ ಇಷ್ಟಪಟ್ಟ ಮದ್ವಿ ಮಾಡ್ಕೊಂಡ್ ಬಂದೆ. ಆದ್ರ ನಿನ್ ಮದ್ವಿ ಮಾಡ್ಕೊಂಡ್ ಬಂದಿದ ಒಂದ್ ದೊಡ್ಡ ತಪ್ಪಂದ್ರ ನಾ ಏನ್ ಮಾಡ್ಲಿ ಪವಿತ್ರ?
ರೀ, ನೀವು ನನ್ನ ಮದ್ವಿ ಮಾಡ್ಕೊಂಡ್ ಬಂದಿದ್ಕ ಅವ್ರಿಗೆ ಸಿಟ್ಟು ಬಂದಿಲ್ಲ, ಆದ್ರ ನಾ ಬರೆಗೈಲೆ ಮನಿಗ್ ಬಂದಿನ್ಲ, ಅದು ಅವ್ರಿಗೆ ಸಿಟ್ಟು ಬಂದೈತಿ.
ನಮ್ಮವ್ವನ ದುರಾಸೆ ಸಂಬಂಧ ನನಗ್ ಸಾಕಾಗೈತಿ.
ಹೋಗ್ಲಿ ಬಿಡ್ರಿ, ಮನ್ಸಿಗೆ ಹಚ್ಕೋಬೇಡ್ರಿ. ಇವತ್ತೆಲ್ಲ ನಾಳೆ ಎಲ್ಲ ಸರಿ ಹೋಗ್ತೈತಿ, ನೀವು ಬೇಜಾರ್ ಮಾಡ್ಕೋಬೇಡ್ರಿ.
ಆ ದುರಾಸೆ ಗೀಸೆ ಎಲ್ಲ ಬಿಡು, ನನ್ನ ಆಸೆನೂ ಒಂದ್ ಸ್ವಲ್ಪ ನೋಡ.
ಟೈಮು ಎಂಟು ಗಂಟೆ ಆಯ್ತು. ಈ ದರಿದ್ರದವಳು ಇನ್ನಾದ್ರೂ ಬಿದ್ಕೊಂಡಾಳ? ಅತ್ತಿ ಮನೆ ಸೊಸಿ ಅದಾಳ, ಮನಿ ನಡ್ಯಾಕ ಹೊಸ್ದಾಗ್ ಬಂದಾಳ. ಜಲ್ದಿ ಎದ್ದು ಐದ್ ಗಂಟೆಗೆ ಕಸ ಮುಸ್ರಿ ಮಾಡಿ ಅತ್ತಿಗೊಂದ್ ಕಪ್ ಚಾ ತಂದು ಕೊಡ್ಬೇಕು ಅನ್ನೋ ಕಲ್ಪನೆ ಬೇಡ. ಬಡಕಂಡ ನನ್ನ ಮಗನಿಗೆ ಇಂಥ ಕಸ ಮುಸ್ರಿ ಮಾಡೋರ್ ಕರ್ಕೊಂಬಂದ್ರೆ ಹಿಂಗೆ ಆಗತ್ತಂತ. ಏ ಹುಡುಗಿ, ಏಯ್ ಏ ಏ ಹುಡುಗಿ, ಟೈಮ್ ಎಷ್ಟಾಗೈತಿ? ಎಂಟ ಆಗ್ತಾ ಬಂತು, ಇನ್ನು ಇಷ್ಟೊತ್ತಾದ್ರೂ ಬಿದ್ಕೊಂಡಿಯಲ್ಲ, ಹೊಸ್ದಾಗಿ ನಡ್ಯಾಕ್ ಬಂದಿದ್ದಿ. ಅತ್ತಿಗೆ ಜಲ್ದಿ ಎದ್ದು ಒಂದ್ ಕಪ್ ಚಾ ಮಾಡಿ ಕೊಡ್ಬೇಕು, ಮನೆ ಅಂಗಳ ಕಸ ಬಳ್ದು ರಂಗೋಲಿ ಹಾಕ್ಬೇಕನ್ನ ಖಬರ್ ಬೇಡ, ಖಬರ್ ಬೇಡ ನಿನಗ.
ಅತ್ತಿರಿ, ನಾ ಎಲ್ಲ ಜಲ್ದಿ ಹೇಳ್ತೀನಿ ಅಂದರೆ, ಆದ್ರ ಅವ್ರರಿ ಇನ್ನೊಂದ್ ಸ್ವಲ್ಪ ರೆಸ್ಟ್ ಮಾಡು ಅಂದಿದ್ದ.
ಹ್ಮ್, ಇಷ್ಟೊತ್ತಿಗೆ ಎದ್ರ ಮನೆ ಕಸ ಮುಸ್ರಿ ಮಾಡೋರು ಯಾರು? ನಿಂದು ತಪ್ಪಲ್ಲ. ತಿರುಕನಿಗೆ ಐಶ್ವರ್ಯ ಬಂದ್ರ ನಡುರಾತ್ರಿ ಕೊಡೆ ಹಿಡ್ದಿದ್ರಂತ ನಿಮ್ಮಂತವ್ರು ನೋಡೇ ಹಿರಿಯರು ಗಾದಿ ಮಾಡಿದ್ದು. ಗಾಡಿ ಶಾಣೆ ಕೆದ್ದಿದಿ, ಮುಸ್ರಿ ಭಯಂಕರ ಕುಂತಾವ, ಹೋಗ್ ತಿಕ್ಕು.
ಅತ್ತಿರಿ, ರಾತ್ರಿ ಸ್ವಲ್ಪ ಮಾತಾಡ್ಕೊತ ಕುಂತಿದ್ದೇವ್ರಿ, ಅದ್ರ ಸಂಬಂಧ ಲೇಟ್ ಆಯ್ತ್ರಿ. ನಾಳೆ ಹಿಡ್ಕೊಂಡು ಜಲ್ದಿನೇ ಹೇಳ್ತೀನ್ರಿ. ನೀವ್ ಹೇಳೋಕಿಂತ ಫಸ್ಟ್ ಎದ್ದ ಎಲ್ಲಾ ಕೆಲ್ಸಾನು ಮಾಡ್ತೀನ್ರಿ. ನಂದು ತಪ್ಪ, ಟೈಮ್ ಎಂಟಾದ್ರೂನು ಮಕ್ಕೊಳ್ಳೋದಂದ್ರ ನಂಗೂ ಅರ್ಥ ಆಗ್ತೈತ್ರಿ. ನನ್ ತಪ್ಪಾಯ್ತ್ರಿ ಅತ್ತಿ.
ಹ್ಮ್, ಈಗ ನನಗ ತಿಳಿಸಿ ಬುದ್ಧಿ ಹೇಳಕ್ ಬಂದಿ ಏನ? ತಪ್ಪು ನಿಂದಲ್ ತಂಗಿ, ನಿನ್ ಜೋಡಿ ಆಡಿ ಬೆಳದಾನಲ್ಲ ನಿಮ್ಮ ಅಣ್ಣ, ಅವನವನು ಅಡಪತಿ ನಾಯಿ ಇದ್ದಂಗ ಅದನ್ ರೋಗಿಷ್ಟ ಅಣ್ಣ, ಅವ ನಿನಗ್ ಚಲೋ ಪದ್ಧತಿ ಕಲ್ಸ್ಯಾನ. ಮುಂಜಾನೆ ಎಂಟು ಗಂಟೆ ತನ ಮಕ್ಕೊಂಡು ಹೇಳೋದನ್ನ ಅಲ್ಲ, ಹ್ಮ್ ಕಲಿಸ್ಯಾನವ. ಹೂ ಆಗದಂತ ನಿಮ್ಮ ಅಣ್ಣ ಬಂದ್ಬಿಟ್ಲೆ ಹೇಳಕ ನೀ.
ಯಾವ ನನ್ ಕಿರಿಕಿರಿ ಕಾಮ ನಿದ್ದೆ ಮಾಡಕ್ಕೂ ಬರಂಗಿಲ್ಲ. ಬರ್ಬ ಈಗ ಬಂದಾಳ ಸಣ್ಣಗೆ ಎಲ್ಲ ಕಳ್ಕೊತಾಳ ಬಿಡ. ಆಕಾಕಿ ಬಿಡಿದು ಹಿಡಿದು ಮಾಡತ್ತದಿ. ನಿನ್ನೆ ಅವ್ರ ಆನೆ ಸಿಕ್ಕಾಗ ಹೋದ್ರೆ ಕಳ್ಸಿದಿ. ದಿನ ಬರೀ ಇದ ಮಾಡಕ್ಕೇನಿ
ಏಯ್, ಆಕೆ ಬಂದು ಇಡೀ ಒಂದು ದಿವಸ ಆಗಿಲ್ಲ, ಆಗ್ಲೇ ನನ್ನ ಮೇಲೆ ಹರಡಿ ಮಾತಾಡ್ತೇನೋ?
ಬಿಡುವ ನೀನೇ ಇತ್ತಿತ್ಲ ಬಾ ಓವರ್ ಮಾಡತ್ತದಿ.
ಹೂನಪ್ಪ, ನೀನು ಅನ್ನವ ಅಲ್ಲ, ಚಿತ್ರದಾಗಿನ ಗೊಂಬೆ ಸಿಕ್ಕೋಣ ಮತ್ತ ಅನ್ನವ. ಒಂದ ರಾತ್ರಿ ಆಗದು ಎಷ್ಟು ನೋಡಿ ಮಾಡ್ಯಾಳು ನಿನಗ ಅಂತೀನಿ. ಹ, ಮೊದಲೇ ತಂದೆ ತಾಯಿ ಇಲ್ಲದ ಪರದೇಸಿ ಇದು. ಪದ್ಧತಿ ಅನ್ನೋದು ಕಲ್ತಿದ್ರ ಹೌದಲ್ಲ? ರಾಗದಂತ ಅಣ್ಣನ ಕೈಯಾಗ ಬೆಳೆದು ಇನ್ನೇನ್ ಕಲಿತೈತಿ ಈ ದರಿದ್ರ. ಈ ದರಿದ್ರ ಹುಟ್ಟಿದ ತಕ್ಷಣನೇ ತಾಯಿನ ತಿಂದು ರಾಕ್ಷಸಿ ಇವಳು. ಮತ್ತ ಪದ್ಧತಿ ಬಾಂದ್ರೆ ಎಲ್ಲಿಂದ ಬರುತ್ತ?
ಅತ್ತಿರಿ, ನಿಮ್ ಕಾಲಿಗ್ ಬೀಳ್ತೀನ್ರಿ. ನಿಮಗ್ ಸಿಟ್ಟಿದ್ರ ಒಂದ್ ಎರಡ್ ಏಟ ಹೊಡೀರಿ, ಬೇಕಾದ್ ಬೈರಿ, ಆದ್ರ ನನ್ ಪರದೇಶಿ ಅಂತ ಮಾತ್ರ ಕರಿಬ್ಯಾಡ್ರಿ. ಹೊಟ್ಯಾಗ ಖಾರ ಕಲಸ್ದಂಗ ಆಗ್ತೈತಿ.
ಹ್ಮ್, ನಿನಗೆ ಯಾಕವ ಖಾರ ಕಲಿಸ್ದಂಗ ಆಗುತ್ತ? ಆಗ್ಲೇಬೇಕಾಗಿದ್ದು. ತಪ್ಪೇನು ನಿನ್ನ ತಂಗಿ ನಾನು. ನೀನು ಹುಟ್ಟಿದ ತಕ್ಷಣ ನಿನ್ನ ತಾಯಿ ತಂದೆ ಸತ್ತಿದ್ದು ಸುಳ್ಳೇನ? ಪರದೇಶಿ ಪರದೇಶಿ ಅಂದ್ರ ಖಾರ ಕಲಸ್ದಂಗ ಆಗತ್ತಂತೆ.
ಅವ್ವ ಎದಕ್ಕಾಕಿ ಚುಚ್ಚು ಚುಚ್ಚು ಮಾತಾಡತ್ತದಿ? ಆಕೆ ಬೇಕತ್ತ ಮಾಡ್ಕೊಂಡ್ ಬಂದಾಳ. ಆ ದೇವ್ರ ಕುಡಾವನ ಅವನ ಕಸ್ಕೋನ ಅವನ. ಅಕ್ಕಿ ಗಾಡಿ ಬರ್ದಾಗ ಹಂಗಾಗೈತಿ. ಅದಕ್ಕೆ ಯಾರೇನ್ ಮಾಡಕ್ ಬರ್ತೈತಿ?
ಅದು ಹಣೆ ಬರ ಅಲ್ಲ, ಹೆಣ್ಣು ಹುಟ್ಟಿದಾಗ ತಾಯಿ ಸಾಯ್ಬಾರ್ದಂತ, ನಡ್ಯಾಕ್ ಬಂದ ಗಂಡನ ಮನ್ಯಾಗ ಕೇಡ ಆಗ್ಬಾರ್ದಂತ, ಅದು ಹೆಣ್ಣಿನ ಕಾಲ್ಗುಣ ಅಂತ ಹಿರಿಯರ್ ಹೇಳ್ಯಾರ. ಈ ದರಿದ್ರ ಕಾಲಿಟ್ಟಾಗಿದ್ದ ಮನ್ಯಾಗಿನ ನಂಬಿದನೆ ಹಾಳಾಗೈತಿ.
ನೋಡ್ವಾ, ನಾನು ಅಷ್ಟೊತ್ತಿಂದ ನೋಡಾಕ್ತೇನೆ, ಈಗ ಸಮಾಧಾನ ಆಗ್ತಿ ಆಗ ಸಮಾಧಾನ ಆಗ್ತಿ ಅನ್ಕೊಂಡ್ರ ಈಕಿನ ಭೇದ ಭೇದ ಆಗ್ತದೆ. ಪವಿತ್ರ ನನ್ನ ನನ್ ಬಂದಾಳ, ಆಕಿಯು ಈ ಮನ್ಯಾಗ ಅಷ್ಟ ಸ್ವತಂತ್ರ ಐತಿ. ನಾ ಇದ ಕೊನೆದಾಗ ಹೇಳತ್ತೇನ್ವಾ, ಇನ್ ಮ್ಯಾಲ್ ಬೇದ್ರ ನಾನು ಸುಮ್ಮರಂಗಿಲ್ಲ ಮತ್ತ.
ರೀ, ನೀವ್ ಸುಮ್ನಿರಿ, ತಪ್ಪ ನನ್ ಕಡೆಯಿಂದ ಆಗೈತಿ. ಅತ್ತಿಯವ್ರು ಮಾತಾಡಿದ್ರಾಗ ಒಂದ್ ಅರ್ಥ ಐತಿ. ಟೈಮ್ ಎಂಟಾಯ್ತು, ನಾ ಮನಿ ಸಸಿ ಮಕ್ಕೊಂಡಾಳಂದ್ರ ಯಾರಿಗಾದ್ರೂ ತ್ರಾಸ ಆಗುದ ನೋಡ್ರಿ. ನೀವು ಇದ್ರಾಗ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬ್ಯಾಡ್ರಿ, ಹೋರಿ. ಅತ್ತಿರಿ, ನಾನು ನಾಳೆಯಿಂದ ಜಲ್ದಿನೇ ಹೇಳ್ತೀನ್ರಿ.
ಹ್ಮ್
ಇವತ್ತೊಂದಿನ ನನ್ ತಪ್ಪಾಗೈತ್ರಿ.
ಹಾ, ಹೆಂಗ ಬಾ ದಾರಿಗೆ ಬಂದ್ ಬಿಟ್ಲು.
ದಯವಿಟ್ಟು ನನ್ನ ಕ್ಷಮಿಸ್ಬಿಡು
ಶ್ರೀ, ನೀವ್ಯಾಕ್ ಕೈ ಮುಗ್ಯಾತಿರಿ? ಗಂಡಾದವ್ರು ಹೆಂಡತಿ ಮುಂದೆ ಕೈ ಮುಗಿದ್ ನಿಂದಿರ್ತಾರ? ಛೇಛೆ, ನಂಗ ಯಾಕೋ ಸರಿ ಅನ್ಸವಲ್ದ.
ಪವಿತ್ರ. ಹರ್ದಕ್ಕಿಂತ ಹೆಚ್ಚ ನನ್ನ ಸಾಕ್ಯಾಳ. ಏನ್ ಆಕಿ ನೋಡ್ಲು, ಗಂಡನೇ ದೇವ್ರ ಅಂತೇಳಿ ನೀನು ಎಲ್ಲಾನು ಬಿಟ್ಟ ನನ್ ಕೈ ಹಿಡಿದು ಬಂದದಿ. ನಿನ್ ನೋಡ್ಲು ನನಗೊಂದು ತಿಳಿವಾತು.
ರೀ, ಇಷ್ಟೇ ಏನ್ರಿ ನೀವ್ ನನ್ನ ಅರ್ಥ ಮಾಡ್ಕೊಂಡಿರೋದು? ನಿಮ್ ಕೈ ಹಿಡ್ದಿನಂದ್ರ ಇದೆಲ್ಲಾ ನನ್ಗ್ ಲೆಕ್ಕಕ್ಕಿಲ್ರಿ. ಅವ್ರು ನೂರ್ ಅಂದ್ರುನು ನನ್ಗೊಂದ್ ನಾಕ್ ಬಡದ್ರುನು ನಾ ಏನ್ ಮನ್ಸಿಗೆ ಹಚ್ಕೊಳಲ್ಲ. ಯಾಕಂದ್ರ ನಿಮ್ ಪ್ರೀತಿ ಮುಂದ ಇದೆಲ್ಲಾ ಯಾವ ಲೆಕ್ಕ ರೀ?
ಪವಿತ್ರ, ನೀ ನಂಗೆ ಸಿಕ್ಕಿದ್ದು ನನ್ನ ಭಾಗ್ಯ. ಯಾಕಂದ್ರ ಈಗಿನ ಹೆಣ್ಮಕ್ಳು ಒಂದ್ ಈಟ್ ಏನ್ರಿ ಅಂದ್ರ ಅವ್ರ ಮನೆ ಹೋಗಿ ಕೂತ್ ಬಿಡ್ತಾರ. ನಮ್ಮ ನಿನಗೆ ಇಷ್ಟೆಲ್ಲ ಹೊಡೆದ್ರು ಬೇದ್ರು, ನಿಮ್ಮ ಮನ್ಯಾಗ ಅವಮಾನ ಮಾಡಿದ್ರು, ನೀ ಎಲ್ಲಾ ಸಹಿಸ್ಕೊಂಡ ಗಂಡನ ದೇವ್ರ ಅಂತೇಳಿ ಬದುಕ್ ನಂಜ ನನಗ್ ಬಾಳ ಖುಷಿ ಆತು, ನನಗ್ ಬಾಳ ಖುಷಿ ಆತು ಪವಿತ್ರ.
ಯಾರಪ್ಪನ ಮನೆಯಿಂದ ಅಂತ ಕೂತ್ಕೊಂಡ್ ಕೇಸಿಂದ ಅವ್ವ ಅವ್ವ ಅದು ಸೋಫಾದ ಮೇಲೆ ಕುಂದಿಸ್ಕೊಂಡ್ ನಿನಗೆ ಈ ದೊಡ್ಡ ಸನಿಕೆ ಯಾರ್ ಮಾಡಂತ ಹೇಳಿದ್ರು? ಅನ್ನ ಏನ್ ಪುಕ್ಕಡದಾಗ ಬರ್ತದ ಅಂತ ಏನು? ಆ ಈಕಿ ಕೊಟ್ಟು ಬಿಟ್ಲಿ ತಿನ್ಕೋತ ಕೂತ್ಕೊಂಡ ರಾಜ ತಿಂದಂಗ. ನಾನು ಮನೆಗಿಲ್ಲ ಅಂತಂದ್ರ ಒಟ್ಟು ದೊಡ್ಡ ಸಂಖ್ಯೆ ಮಾಡ್ತೀಯ? ದೊಡ್ಡ ಸಂಖ್ಯೆ ಆ ಹೊಳದಕ್ಕಿನ ಹೊಳದಕ್ಕಿನ. ಏ, ಯಾರನ್ನ ಕೇಳಿ ನಿನ್ ತಂದು ಇಲ್ಲಿ ಕುಂದ್ರಿಸ್ದಿ? ಆ ಯಾರನ್ನ ಕೇಳಿ ಒಳ ಕರ್ಕಂಡಿ?